ಮೇಡಮ್, ಈಗ ಗೋಬಿ ಮಂಚೂರಿಯಲ್ಲಿ ಮತ್ತು ಕಾಟನ್ ಕ್ಯಾಂಡಿಯಲ್ಲಿ ಏನು ಕೆಮಿಕಲ್ ಮಿಶ್ರಣ ಇದೆ ಅಂತ ಹೇಳಿ ರಿಸಲ್ಟ್ ಬಂದಿರುವಂಥದ್ದು. ಸೊ ಇದನ್ನ ಬ್ಯಾನ್ ಮಾಡೋದಕ್ಕೆ ಗೌರ್ಮೆಂಟ್ ಪ್ಲಾನ್ ಮಾಡ್ತಾ ಇದೆ. ಇದು ಎಷ್ಟು ಮಟ್ಟಿಗೆ ಸರಿ? ಇದರಿಂದ ಏನು ಎಫೆಕ್ಟ್?
ಬ್ಯಾನ್ ಮಾಡಲೇಬೇಕು. ಚಿಕ್ಕ ಮಕ್ಕಳಿಗೆ ಗೊತ್ತಾಗಲ್ಲ, ಕಲರ್ ಕಲರ್ ಇರುತ್ತೆ, ತಿನ್ನಬೇಕು ಅಂತ ಇಷ್ಟಪಟ್ಟು ತಿಂತಾರೆ. ಇದರಿಂದ ಕ್ಯಾನ್ಸರ್, ಮಕ್ಕಳಿಗೆ ಇಲ್ದಿರೋದೆಲ್ಲ ಕಾಯಿಲೆಗಳು ಬರ್ತಾ ಇದೆ. ಸೊ ಬ್ಯಾನ್ ಮಾಡಿದ್ರೆ ಒಳ್ಳೆಯದು. ಅದು ನೋಡೋಕೆ ಮಾತ್ರ ಕಲರ್ಫುಲ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಅಂತ, ಬಟ್ ಅದು ಯಾವುದು ಹೆಲ್ದಿ ಅಲ್ಲ. ತುಂಬ ಕೆಮಿಕಲ್ಸ್ ಇರುತ್ತೆ, ಬರೀ ಸ್ಯಾಚುರೇಟೆಡ್ ಫ್ಯಾಟ್ಸ್ ಇದೆಲ್ಲ ಮಿಕ್ಸ್ ಆಗಿರುತ್ತೆ. ಸೊ ನಮಗೆ ಗೊತ್ತಾಗಲ್ಲ ಅದೆಲ್ಲ. ನೋಡೋದಕ್ಕೆ ಚೆನ್ನಾಗಿರುತ್ತೆ, ನಾವು ತಿಂತಾ ಇರ್ತೀವಿ ಅಷ್ಟೇ. ಬಟ್ ಅದರಿಂದ ತುಂಬ ಕಾಯಿಲೆಗಳು ಬರ್ತಾ ಇದೆ ದಿನೇ ದಿನೇ. ಬ್ಯಾನ್ ಮಾಡಿದ್ರೆ ಒಳ್ಳೆಯದು.
ಕೆಮಿಕಲ್ಸ್ ಹಾಕಿದ್ರೆ ಬ್ಯಾನ್ ಮಾಡೋದು ಓಕೆ, ಬಟ್ ಆದ್ರೂ chemicals with good food gobi ಎಲ್ಲ ಪ್ರಿಪೇರ್ ಮಾಡಿದರೆ ಬ್ಯಾನ್ ಮಾಡೋ ಅವಶ್ಯಕತೆ ಇರಲಿಲ್ಲ ಅಲ್ವಾ? So with hygienic good quality ಇದ್ದರೆ ಚೆನ್ನಾಗೆ ಅಂತ. Because ಎಲ್ಲ ತುಂಬ ಇಷ್ಟಪಟ್ಟು ತಿಂತೀವಿ, <laughs> ಸಡನ್ನಾಗಿ ಬ್ಯಾನ್ ಅಂದರೆ ಕಷ್ಟ ಅಲ್ವಾ? ನನ್ನ ಪ್ರಕಾರ ವಿತ್ ಗುಡ್ ಹೈಜಿನಿಕ್ ಒಳ್ಳೆ ಥರ ಮಾಡಿದರೆ ಇರಬೇಕು. ಕೆಮಿಕಲ್ ಅಂದರೆ ಬ್ಯಾನ್ ಆಗೋದು ಓಕೆ, ಹೆಲ್ತೂ ಇಂಪಾರ್ಟೆಂಟ್ ಅಲ್ವಾ?
ನನಗೇನು ಅದು ಎಷ್ಟಕ್ಕೊಂದು ಡಿಫ್ರೆನ್ಸ್ ಆಗಲ್ಲ. ನಾನು ಕಮ್ಮಿನೇ ಗೋಬಿ ಎಲ್ಲ ತಿನ್ನೋದು. ಆ್ಯಂಡ್ if chemicals ಇದ್ದರೆ ಬ್ಯಾನ್ ಮಾಡೋದೇ ಒಳ್ಳೇದಲ್ವಾ? ಹೆಲ್ತ್ is important ಅಲ್ವ ಎಲ್ಲದಕ್ಕಿಂತ.
ಬ್ಯಾನ್ ಮಾಡಿದ್ರೆ ಮುಂದೆ ನೀವೇನ್ ಮನೇಲಿ ಪ್ರಿಪೇರ್ ಮಾಡಕ್ ಟ್ರೈ ಮಾಡ್ತೀರಾ ಹೇಗೆ?
ಆ ಟೇಸ್ಟ್ ಬರಲ್ಲ ಅಲ್ವಾ ಮನೇಲಿ ಪ್ರಿಪೇರ್ ಮಾಡಿದರೆ?
<laughs>
Road side food road side.
ಹಾಂ, ಸೊ ಅದೇ ಮನೇಲಿ ಪ್ರಿಪೇರ್ ಮಾಡೋದು ಬೇರೆಯೇ ಇರುತ್ತೆ, ಹೊರಗಡೆದೇ ಬೇರೆ ಇರುತ್ತೆ.
ಇದೆ ಅವ್ರಿಗೆ.
ನಾವೆಲ್ಲ ಆ ಸಾಸ್ ಎಲ್ಲ ಏನೂ ಹಾಕಲ್ಲ ಅಲ್ವಾ? ಅವ್ರು ಹಾಕೋದೇ ಬೇರೆ, ನಾವು ಮಾಡೋದೇ ಬೇರೆ. ಸೊ ಬ್ಯಾನ್ ಆಗೋದು ಒಳ್ಳೆಯದೇ. If health ಚೆನ್ನಾಗಿದ್ದರೆ ಬ್ಯಾನ್ ಆಗೋದು ಒಳ್ಳೆಯದೇ.
ಒಳ್ಳೇದು ಸ ಮೇಡಮ್. ಯಾಕೆ ಅಂದರೆ ಗೋಬಿ ಮಂಚೂರಿಯಲ್ಲಿ ಆ ಗೋಬಿ ಒಳಗಡೆ ಹುಳಗಳೆಲ್ಲ ಇರುತ್ತೆ, ತುಂಬ ಹುಳಗಳಿರುತ್ತೆ. ಅದನ್ನು ಕ್ಲೀನಾಗಿ ಕ್ಲೀನ್ ಮಾಡಿ ಮಾಡಲಿಲ್ಲ, ಔಟ್ಸೈಡು ಸ್ಟ್ರೀಟ್ ಫುಡ್ ಅವರೆಲ್ಲ ಕ್ಲೀನ್ ಮಾಡಲ್ಲ, ಹಾಗೆ ಮಾಡ್ತಾರೆ. ಅದರಿಂದ ಹೆಲ್ತ್ ಇಶ್ಯೂಸ್ ಆಗುತ್ತೆ, ತುಂಬಾ ಹೆಲ್ತ್ ಇಶ್ಯೂಸ್ ಆಗುತ್ತೆ. ಆಮೇಲೆ ಕೆಮಿಕಲ್ಲೆಲ್ಲ ಯೂಸ್ ಮಾಡ್ತಾರೆ, ಅದರಿಂದ ತುಂಬ ಪ್ರಾಬ್ಲಮ್ ಆಗುತ್ತೆ. ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಎಲ್ಲರಿಗೂ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ಬ್ಯಾನ್ ಮಾಡಿದ್ರೆ ಒಳ್ಳೆಯದು. ಇಲ್ಲ ಇಲ್ಲ, ನಾನು ಆ್ಯಕ್ಚುಲಿ ಚಿಕ್ಕೋರಿಂದಾಗಲಿ ನಾನು ತಿಂತಾ ಇಲ್ಲ, ಚಿಕ್ಕೋಳಿಂದ ಇದ್ದು ಮಕ್ಳಿಗೂ ಕೊಡ್ತಾ ಇಲ್ಲ. ಗೋಬಿ ಮಂಚೂರಿ ನಾನು ಕೊಡೋದೇ ಇಲ್ಲ. ಬೇಬಿ ಕಾರ್ನ್ ಕೊಡ್ತೀನಿ, ಗೋಬಿ ಮಂಚೂರಿ ಯಾವತ್ತೂ ಕೊಟ್ಟಿಲ್ಲ.
ಅದು ಖಂಡಿತ ಬ್ಯಾನ್ ಆಗಬೇಕು. ಯಾಕಂದರೆ ಅದರಲ್ಲಿ ತುಂಬ ಕೆಮಿಕಲ್ಸು ಯೂಸ್ ಮಾಡಿರ್ತಾರೆ, ಸರಿ ಕ್ಲೀನ್ ಮಾಡಿರಲ್ಲ ಗೋಬಿ. ಗೋಬಿಯಲ್ಲಿ ತುಂಬ ಫರ್ಟಿಲೈಸರ್ಸ್ ಹಾಕಿರ್ತಾರೆ. ಸೊ ಅದನ್ನು ಸರಿ ರೀತಿಯಲ್ಲಿ ಕ್ಲೀನ್ ಮಾಡಿ ಆಮೇಲೆ ಯೂಸ್ ಮಾಡಬೇಕಾಗುತ್ತೆ. ನಾವು ಮನೇಲಂತೂ ಯೂಸ್ ಮಾಡ್ತೀವಿ, ಹೊರ್ಗಡೆ ಎಷ್ಟು ಅದನ್ನು ಕ್ಲೀನ್ ಮಾಡಿ ಯೂಸ್ ಮಾಡ್ತಾರೆ ಗೊತ್ತಿಲ್ಲ. ಪ್ಲಸ್ ಅದು ಟೇಸ್ಟ್ ಬರಲಿ ಅಂತ ಅವರೆಲ್ಲ ಆರ್ಟಿಫಿಷಿಯಲ್ ಕಲರ್ಸ್ ಆ್ಯಡ್ ಮಾಡ್ತಾರೆ. ಅದು ಗ್ಲಾಸಿ ಲುಕ್ ಏನು ಬರುತ್ತೋ, anything which has glossy look on food is artificial. ಯಾಕೆಂದರೆ ನಾವು ಮನೆಗೆ ಮಾಡಿದಾಗ ಯಾವುದು ಗ್ಲಾಸಿ ಲುಕ್ ಇರಲ್ಲ. So anything which sees gla like you see it's glossy, it's not healthy. So ಅದು ನಮ್ಮ ಆರೋಗ್ಯಕ್ಕೂ ಒಳ್ಳೇದಲ್ಲ, ಮುಂದೆ ಚಿಕ್ಕ ಮಕ್ಕಳು ಅವ್ರಿಗೂ ಒಳ್ಳೇದಲ್ಲ. ಆ್ಯಂಡ್ ಅದು ಈಗಲ್ಲ, ಲಾಂಗ್ ರನ್ನಲ್ಲಿ ತುಂಬ ನಮಗೆ ಗೊತ್ತಿಲ್ಲದ ರೀತಿಯಲ್ಲೇ ನಮಗೆ ಎಫೆಕ್ಟ್ ಆಗುತ್ತೆ. ಸೊ ಅದು ಹಂಡ್ರೆಡ್ ಪರ್ಸೆಂಟ್ ಬ್ಯಾನ್ ಮಾಡಬೇಕಂತ ನನ್ನ ಅಭಿಪ್ರಾಯ.
ಓಕೆ, ಈಗ ಬ್ಯಾನ್ ಮಾಡಿದ್ಮೇಲೆ ತುಂಬಾ ಮಕ್ಕಳು ಇಷ್ಟಪಡ್ತಾರೆ, ಬಟ್ ಅವ್ರಿಗೆ ಸಿಗಲ್ಲ. ಆಗ ಏನ್ ಮಾಡೋದು ಅದಕ್ಕೆ?
ಅದು ಒಂದು ಹೆಂಗಂದ್ರೆ ಮಕ್ಳಿಗೆ ಹೇಳಿ ತಿಳಿಸಿ ಹೇಳಬೇಕು, ಇದು ಒಳ್ಳೇದಲ್ಲ, ಇದು ತಿಂದರೆ ನಿನಗೆ ರೋಗ ಬರುತ್ತೆ ಅಥವಾ ಇದು ತಿಂದರೆ ನಿನ್ನ ಹೈಟ್ ಬೆಳೆಯಲ್ಲ, ಆ ಥರ ತಿಳಿಸಿ ಹೇಳ್ಬೇಕು ಮಕ್ಕಳಿಗೆ. ಯಾಕಂದರೆ ಅವರಿಗೆ ನಿಜವಾಗ್ಲೂ ಅರ್ಥ ಆಗಲ್ಲ. ಇಲ್ಲಾಂದರೆ ನೀವು ಅಷ್ಟೇ ಹಠ ಮಾಡಿದರೆ ಮಕ್ಕಳು ಮನೇಲಿ ಮಾಡಿಕೊಡ್ಬೋದು without adding all those artificial chemicals and all. So ಮಕ್ಳಿಗೆ ಹೆಂಗೆ ಮ್ಯಾನೇಜ್ ಮಾಡೋದು ಅದು ಅವ್ರವ್ರಿಗೆ ಬಿಟ್ಟಿದ್ದು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.